ಜೆಕೆ ಕೃಷ್ಣಾರೆಡ್ಡಿರವರ ಬೃಹತ್ ಉದ್ಯೋಗ ಮೇಳಕ್ಕೆ ಹರಿದು ಬಂದ ನಿರುದ್ಯೋಗಿಗಳು. ಚಿಂತಾಮಣಿ: ಉನ್ನತ ಶಿಕ್ಷಣ ಸಚಿವರಾಗಿ ಎರಡು ವರ್ಷದಿಂದ ನಿಮ್ಮ ಕೊಡುಗೆಯೇನು? ಯುವಕ ಯುವತಿಯರಿಗೆ ತಿಳಿಸಬೇಕಾಗಿದೆ. ಬೇಜವಾಬ್ದರಿಯಾಗಿ ಮಾತನಾಡುವುದನ್ನು ನಿಲ್ಲಿಸಬೇಕು. ಪಾಳೇಗಾರಿಕೆ ಆಡಳಿತ ನಡೆಸುವುದನ್ನು ಜನರು ಸಹಿಸುತ್ತಾರೆಂದು ತಿಳಿದುಕೊಂಡಿದ್ದರೆ ಅದು ನಿಮ್ಮ ಭ್ರಮೆಯಾಗಲಿದ್ದು ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕಶಾಸ್ತಿ ಮಾಡಲಿದ್ದಾರೆ ಎಂದು ಸುಪ್ರೀಂಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ವಿ ಗೋಪಾಲಗೌಡರು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಪ್ರಗತಿ ಕಾಲೇಜಿನಲ್ಲಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಶನಿವಾರ ಆಯೋಜಿಸಿದ್ದ ಉದ್ಯೋಗ ಮೇಳವನ್ನು ಉದ್ಘಾಟಿಸಿ ಮಾತನಾಡಿದರು. ಉದ್ಯೋಗವಿಲ್ಲದೆ ನಿರುದ್ಯೋಗಿಗಳಾಗಿರುವ ಯುವಕರಿಗೆ ಉದ್ಯೋಗ ಕಲ್ಪಿಸಿಕೊಡಬೇಕು ಎಂಬ ಸದ್ದುದ್ದೇಶದಿಂದ ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡು ಸಾವಿರಾರು ಜನ ಯುವಕರಿಗೆ ಉದ್ಯೋಗ ಕೊಡಿಸಲು ಮುಂದಾಗಿರುವುದು ಶ್ಲಾಘನೀಯವಾಗಿದೆ. ಉನ್ನತ ಜವಾಬ್ದಾರಿ ಸ್ಥಾನದಲ್ಲಿರುವ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರವರು ಉದ್ಯೋಗ ಮೇಳದ ಬಗ್ಗೆ ಲಘುವಾಗಿ ಮಾತನಾಡುವುದು ಖಂಡನೀಯ. ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಪ್ರಾಧ್ಯಾಪಕ ಮತ್ತು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ಖಾಲಿಯಿದ್ದು ಅದನ್ನು ತುಂಬಲು ಯಾಕೆ ಕ್ರಮಕೈಗೊಳ್ಳಲಿಲ್ಲ ಎಂದು ಪ್ರಶ್ನಿಸಿದರು. ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಪಡೆದು ಸಾರ್ವಜನಿಕರಿಗೆ ಸಂವಿಧಾನದ ಅಡಿಯಲ್ಲಿ ಜನರ ಆಡಳಿತವನ್ನು ನೀಡಬೇಕು, ಸರಿಯಾದ ರೀತಿಯಲ್ಲಿ ನಡೆದುಕೊಂಡು ಹೋಗಬೇಕು ಹಾಗೂ ಆರ್ಥಿಕ ಸ್ವಾವಲಂಬನೆಯನ್ನು ಜನರಿಗೆ ತುಂಬಿಸುವುದು ಸರ್ಕಾರಗಳ ಜವಾಬ್ದಾರಿಯಾಗಿದೆ ಎಂದರು. ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿ ಮಾತನಾಡಿ, ತಾಲೂಕಿನಲ್ಲಿ ಪದವೀಧರ ನಿರುದ್ಯೋಗಿ ಯುವಕ ಯುವತಿಯರು ದೂರದ ಊರುಗಳಿಗೆ ಹೋಗಿ ಉದ್ಯೋಗಕ್ಕಾಗಿ ನಾನಾ ಕಂಪನಿಗಳಲ್ಲಿ ಸಂದರ್ಶಗಳಿಗೆ ಹಾಜರಾಗುತ್ತಾರೆ. ಅಂತಹವರಿಗಾಗಿಯೇ ವಿವಿಧ ಕಂಪನಿಗಳ ಅಧಿಕಾರಿಗಳನ್ನು ಇಲ್ಲಿಗೆ ಕರೆಯಿಸಿ ಒಂದೇ ಸೂರಿನಲ್ಲಿ ಸಾವಿರಾರು ಮಂದಿಗೆ ಉದ್ಯೋಗಾವಕಾಶ ಕಲ್ಪಿಸಬೇಕೆಂಬ ಆಶಯದ ಭಾಗವೇ ಈ ಉದ್ಯೋಗ ಮೇಳ. ತಾಲ್ಲೂಕಿನ ಎಲ್ಲಾ ಯುವಕ ಯುವತಿಯರು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ಉದ್ಯೋಗಿಗಳಾಗಿ ಜೀವನದಲ್ಲಿ ಮುಂದೆ ಬರಬೇಕು ಎಂದರು. ಉದ್ಯೋಗ ಮೇಳದಲ್ಲಿ S S L C, P U C, I T I, diploma, B A, B S C, B Com, B B A, B B M, B E, B Tech, B Pharm, nursing, ಸ್ನಾತಕೋತ್ತರ ಪದವೀಧರರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಉದ್ಯೋಗ ಮೇಳದ ಸದುಪಯೋಗವನ್ನು ಪಡೆದುಕೊಂಡರು. ಕೋಲಾರ ಕ್ಷೇತ್ರದ ಸಂಸದ ಎಂ ಮಲ್ಲೇಶ್ ಬಾಬು, ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್, ಜೆಡಿಎಸ್ ಮುಖಂಡ ಬೈರಾರೆಡ್ಡಿ, ಉದ್ಯೋಗ ಮೇಳದ ಆಯೋಜಕ ಸುರೇಂದ್ರ ರೆಡ್ಡಿ, ಪ್ರಗತಿ ಕಾಲೇಜಿನ ಮುಖ್ಯಸ್ಥ ಜೆವಿ ನಾರಾಯಣಸ್ವಾಮಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
Hello, hello. Hello. Check please. Hello. Check please. Hello. Hello.
ಈ ಕ್ಲಾಸಸ್ ಅನ್ನ ಮಾಡಬೇಕು ಅಂತೇಳಿ ಕೆ ಎಂ ಡಿ ಕಲ್ಯಾಣ ಮಂಟಪದಲ್ಲಿ ಮಾಡಿದ ನಂತರ ನಮಗೆ ಈ ಕಾಲೇಜಿನಲ್ಲಿ ಸ್ಥಳಾವಕಾಶ ಕೊಟ್ಟು ಒಂದು ವರ್ಷ ನೀವೇನು ಬಾಡಿಗೆ ಕೊಡೋದು ಬೇಡ, ಇದು ನಿಮ್ಮದು ಅಂತ ಹೇಳ್ಕೊಳ್ಳಿ, ಈ ಕಾಲೇಜಿನಲ್ಲೇ ಮಾಡಿ ಅಂತೇಳಿ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಉದ್ಯೋಗ ಮೇಳ ಕೂಡ ಇಲ್ಲಿ ಸುಮಾರು ನಲವತ್ತು ಕಂಪನಿಗಳು ಬರ್ತಾರೆ ಅಂತ ಹೇಳಿದಾಗ ನಲವತ್ತು ಕೊಠಡಿಗಳನ್ನ ರಿಸರ್ವ್ ಮಾಡಿ ನಮಗೆ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ನಮ್ಮ ಈ ಪ್ರಗತಿ ಕಾಲೇಜಿನ ಅಧ್ಯಕ್ಷರಾದಂಥ ಜೆ ವಿ ನಾರಾಯಣ ಸೋಮಣ್ಣವರೇ, ಮತ್ತು ಈ ಕಾರ್ಯಕ್ರಮದಲ್ಲಿ ಸುಮಾರು ಮೂವತ್ತ ಎಂಟು ಕಂಪನಿಗಳಿಂದ ಇವತ್ತು ಎಚ್ ಆರ್ಗಳು ಬಂದಿದ್ದಾರೆ, ಅವರಿಗೂ ಕೂಡ ವಂದಿಸುತ್ತಾ ಮತ್ತು ಈ ಬೃಹತ್ ಉದ್ಯೋಗ ಮೇಳಕ್ಕೆ ಉದ್ಯೋಗ ಅವಕಾಶಗಳನ್ನು ಹುಡುಕಿ ಬಂದಿರತಕ್ಕಂಥ ಎಲ್ಲ ಯುವಕ ಯುವತಿಯರೇ ಮತ್ತು ಮಾಧ್ಯಮ ಸ್ನೇಹಿತರೆ, ಎರಡು ಸಾವಿರದ ಹದಿನೆಂಟರಲ್ಲಿ ಈ ತರ ಒಂದು ಉದ್ಯೋಗ ಮೇಳ, ಆವತ್ತು ನಾನು ಶಾಸಕನಾಗಿದ್ದೆ, ಕರ್ನಾಟಕ ವಿಧಾನಸಭೆ ಉಪಸಭಾಧ್ಯಕ್ಷರು ಕೂಡ ಆಗಿದ್ದೆ. ಆ ಸಂದರ್ಭದಲ್ಲಿ ನಾವು ಇದೇ ಒಂದು ಬೃಹತ್ ಉದ್ಯೋಗ ಮೇಳವನ್ನು ಮಾಡಿದಾಗ ನಮಗೆ ಆವತ್ತು ಕೂಡ ಸುರೇಂದ್ರ ಅವರೇ ಇದರ ಉಸ್ತುವಾರಿ ವಹಿಸಿದ್ರು. ಆವತ್ತು ಐನೂರ ಎಪ್ಪತ್ತೈದು ಯುವಕರಿಗೆ ಉದ್ಯೋಗ ಅವಕಾಶ ಸಿಕ್ಕಿತ್ತು. ಅನಂತರ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ. ಆದ್ರೆ ಉದ್ಯೋಗ ಮೇಳ ಇದು ಎರಡನೇ ಕಾರ್ಯಕ್ರಮ. ಇವತ್ತು ನಮಗೆ ಎಲ್ಲ ಕಂಪನಿಗಳಿಂದ ಕೂಡ ಸುಮಾರು ಎರಡು ಸಾವಿರದ ಆರುನೂರ ಐವತ್ತು ಉದ್ಯೋಗಗಳ ಅವಕಾಶ ಇದೆ ಅನ್ನುವಂಥ ಮಾಹಿತಿ ಸಿಕ್ಕಿದ ನಂತರ ನಾವು ಕೂಡ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಆರುನೂರ ಐವತ್ತು ಆಗಲಿಲ್ಲ ಅಂದ್ರೂ ಕೂಡ ಚಿಕ್ಕಬಳ್ಳಾಪುರ, ಕೋಲಾರ, ಬೇರೆ ಬೇರೆ ಕ್ಷೇತ್ರಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿ ಅಂತೇಳಿ ನಾವು ಬಹಳ ಅಡ್ವರ್ಟೈಸ್ಮೆಂಟ್ ಕೂಡ ಮಾಡಿದ್ವಿ. ಆದರೆ ಎರಡು ಸಾವಿರದ ಆರುನೂರ ಐವತ್ತು ಉದ್ಯೋಗಗಳು ಕೂಡ ಇದರಿಂದ ತುಂಬಿಸ್ಬೇಕು ಅನ್ನುವಂಥದ್ದನ್ನು. ಆದರೆ ನಾವಿವತ್ತು ಇಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಬೇಕು ಅನ್ನುವಂಥ ಇಚ್ಛಾಶಕ್ತಿಯನ್ನ ಇಟ್ಕೊಂಡು ನಾವು ಮಾಡ್ತಾ ಇದ್ದೇವೆ. ಆದರೆ ನನಗೆ ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಕೂಡ ಆ ಕಾರ್ಯಕ್ರಮದ ಬಗ್ಗೆ ಮಾತನಾಡೋದು ಬಿಟ್ಟು ನಾನು ಬೇರೆ ಮಾತನಾಡೋಕೆ ಹೋಗೋದಿಲ್ಲ. ಆದರೆ ಇವತ್ತು ಈ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು ಮತ್ತು ಕರ್ನಾಟಕ ರಾಜ್ಯದ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರು ಅವರು ಈ ಉದ್ಯೋಗ ಮೇಳದ ಕುರಿತು ಬಹಳ ಲಘುವಾಗಿ ಮಾತನಾಡಿದ್ದಾರೆ. ನನಗೆ ಆಶ್ಚರ್ಯ ಆಯಿತು. ಅವರು ಆ ಇಂಡಸ್ಟ್ರಿಯಲ್ಲಿ, ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕರೆಂಟ್ ಕೊಡ್ಸೋಕ್ಕಾಗಲಿಲ್ಲ, ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ ಅಂತೇಳಿ. ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಮೊದಲನೇ ಹಂತದಲ್ಲಿ ಐನೂರು ಹದಿನಾರು ಎಕರೆ ಏನು ಮಂಜೂರಾಗಿತ್ತು, ಅದು ಬಡಾವಣೆಯನ್ನು ಆಯಿತು. ಆನಂತರ ನನ್ನ ಕಾಲದಲ್ಲಿ ಎರಡನೇ ಹಂತ, ಮೂರನೇ ಹಂತ ಆಯಿತು. ಎರಡನೇ ಹಂತದಲ್ಲಿ ಇವತ್ತು ರಸ್ತೆಗಳು ನಿರ್ಮಾಣ ಆಗಿದೆ. ಅಲ್ಲಿ ಯಾಕಂದ್ರೆ ಕೆ I D B ಅವರು ಒಂದು ಲೇಔಟ್ ನಿರ್ಮಾಣ ಮಾಡಿದ್ರೆ ಅಲ್ಲಿ ರಸ್ತೆಗಳು ಕೊಡಬೇಕು, ಚರಂಡಿಗಳು ಕೊಡಬೇಕು, ನೀರು ಕೊಡಬೇಕು, ಪವರ್ ಕೊಡಬೇಕು, ಎಲ್ಲ ಅವ್ರ ಜವಾಬ್ದಾರಿ ಇರುತ್ತೆ. ಸುಮ್ಮನೆ ಯಾರು ಕಂಪನಿಗಳು ಯಾರು ಕೂಡ ಬರೋದಿಲ್ಲ. ಆದ್ರೆ ಅಲ್ಲಿ ಒಂದು ಎರಡನೇ ಹಂತದಲ್ಲಿ ಸಬ್ ಸ್ಟೇಷನ್ ಬೇಕಾಗಿತ್ತು. ಆ ಸಬ್ ಸ್ಟೇಷನ್ಗೆ ನಾನಿರ್ತಕ್ಕಂಥ ಕಾಲದಲ್ಲಿ ಆ ಸಬ್ ಸ್ಟೇಷನ್ಗೆ ಒಂದು ಎರಡು ಎಕರೆ ಜಾಗವನ್ನ ಕೂಡ ಕೊಟ್ಟಿದ್ವಿ. ಅಂದ್ರೆ ಅವ್ರ ಮಾಸ್ಟರ್ ಪ್ಲಾನ್ ಅಲ್ಲಿ ಎರಡು ಎಕರೆ ಜಾಗವನ್ನ ಗುರುತಿಸಿದ್ರು.
ಯಾವ ಜಾಗವನ್ನ ಗುರುತಿಸಿದ್ರು ಅಲ್ಲಿ ಲಿಟಿಗೇಷನ್ ಆಯ್ತು, ರೈತರು ಒಪ್ಪಲಿಲ್ಲ, ನಮಗ್ ಜಾಸ್ತಿ ಬೆಲೆ ಬೇಕು ಅಥವಾ ಬೇರೆ ಬೇರೆ ಲಿಟಿಗೇಷನ್ ಇಂದ ಆಗ್ಲಿಲ್ಲ. ಅದರ ಸುಮಾರು ದಿನಗಳು ಎಳ್ಕೊಂಡು ಹೋಯ್ತು. ನಾನು ಕೆ ಡಿ ಬಿ ಕಮಿಷನರ್ ಅವ್ರಿಗೆ ಮಾತನಾಡಿ, ಆವತ್ತಿನ ಸಚಿವರಿಗೂ ಕೂಡ ಮಾತನಾಡಿ, ಇದು ಆಗೋದಿಲ್ಲ, ಇದನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಅಂತೇಳಿ ಬೇರೆ ಕಡೆ ಸ್ಥಳಾಂತರ ಮಾಡಿ ಸಬ್ ಸ್ಟೇಷನ್ ಆಯ್ತು. ಸಬ್ ಸ್ಟೇಷನ್ ಆಯ್ತು, ಇನ್ನು ಅದನ್ನ ಉದ್ಘಾಟನೆ ಮಾಡ್ಬೇಕಂದ್ರೆ ಚುನಾವಣೆ ಬಂತು. ಇವ್ರು ಬಂದ ಮೇಲೆ ಅದು ಚಾರ್ಜ್ ಮಾಡಿದ್ರು. ಅದಕ್ಕೆ ಇದು ಕರೆಂಟ್ ಕೊಡೋಕ್ಕಾಗಿಲ್ಲ, ಇದು ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ ಅನ್ನುವಂಥದ್ದು. ಇವತ್ತು ಅಲ್ಲಿ ಎರಡನೇ ಹಂತ, ಮೂರನೇ ಹಂತ. ಇವತ್ತು ನನ್ನ ಕಾಲದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಾವಿರದ ಐನೂರು ಎಕರೆ ಸಾವಿರದ ಐನೂರು ಎಕರೆ ನೋಟಿಫಿಕೇಶನ್ ಆಯಿತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಇವರು ಆ ಜಂಗಮಕೋಟೆ ಹತ್ರ ಹೋಗಿ ಏನ್ ಇಲ್ಲಿದ್ದೆಲ್ಲ ಮಾತಾಡಿ ರೈತರನ್ನೆಲ್ಲ ಇದು ಮಾಡಿ ತೊಂದರೆ ಮಾಡಿ ಬಹಳ ಇದು ಮಾಡಿದ್ರು, ಇಕ್ಕಟ್ಟುಗಳು ಮಾಡಿದ್ರು. ನಿಮ್ಗೆ ಇಲ್ಲಿ ಮೂರನೇ ಹಂತದಲ್ಲಿ ಸಾವಿರದ ಐನೂರು ಎಕರೆ ಇತ್ತು, ಸಾವಿರದ ನೂರ ಐವತ್ತು ಎಕರೆ ಹಿಡುವಳಿ ಜಮೀನುಗಳು, ಮುನ್ನೂರ ಐವತ್ತು ಎಕರೆ ಅಲ್ಲಿ ಖರಾಬಿತ್ತು. ಬಹುಶಃ ಖರಾಬಿನಲ್ಲಿ ಕೂಡ ಇವತ್ತು ಬಹಳ ರೈತರು ಜಮೀನು ಉಳುಮೆ ಮಾಡಿಕೊಂಡು ಗಿಡ ಮರ ಬೆಳೆಸ್ಕೊಂಡು ಅದಕ್ಕೆಲ್ಲ ಪರಿಹಾರ ಕೊಡಬೇಕು ಅಂತ ಇದ್ರು. ಹೋಗಿ ನಾನು ಎಲ್ರಿಗೂ ಒಂದೇ ಸ್ಥಳದಲ್ಲಿ ಚೆಕ್ಗಳು ಕೊಡಿಸ್ತೀವಿ ಅಂತ ಹೇಳಿದ್ರು. ಇವತ್ತುವರೆಗೂ ಕೂಡ ಅವ್ರು ಚೆಕ್ಗಳು ಕೊಡ್ಸಕ್ ಆಗಲಿಲ್ಲ. ಆದ್ರೆ ಇಂಥ ಕೆಲಸ ಇವತ್ತು ಮೂರನೇ ಹಂತದಲ್ಲಿ ಅಲ್ಲಿ ರೈತರನ್ನ ಎತ್ತಗಟ್ಟಿ ನೀವು ಜಮೀನು ಕೊಡಬೇಡ್ರಿ, ಯಾಕಂದ್ರೆ ನಮ್ಮ ಕಾಲದಲ್ಲಿ ಆಗಿತ್ತು ಸಾವಿರದ ಐನೂರು ಎಕರೆ. ನೀವು ಜಂಗಮಕೋಟೆ ಹತ್ರ ಹೋಗಿ ಅಲ್ಲಿ ಏನೇನೋ ಮಾಡೋ ಬದಲು ಇಲ್ಲಿ ಮಾಡಬಹುದಾಗಿತ್ತು. ಆದ್ರೆ ನೀವು ಒಂದ್ ಕಡೆ ಹೇಳ್ತೀರಾ ಇಂಡಸ್ಟ್ರಿಗಳನ್ನ ತರುವಂತದಕ್ಕೆ ನಾನು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಒಂದ್ ಕಡೆ ಹೇಳ್ತಾರೆ. ಇಲ್ಲಿ ಇರ್ತಕ್ಕಂಥ ಜಮೀನುಗಳನ್ನ ನೀವು ಆಗ್ಲಿಲ್ಲ. ಕಾರಣ ಜೆ ಕೆ ಕೃಷ್ಣಾರೆಡ್ಡಿ ಅವರು ಇದ್ದಾಗ ಎರಡ್ ಸಾವಿರದ ಇದ್ರ ಇಪ್ಪತ್ತೆರಡರಲ್ಲಿ ಅಧಿಸೂಚನೆ ಹೊರಡಿಸಿದ್ರು, ಇದು ಅವ್ರ ಕಾಲದಲ್ಲಿ ಮಾಡಿದ್ದು ಅಂತ ಹೆಸರು ಬರಬಾರ್ದು ಅಂತ ಹೇಳಿ ಒಂದೇ ಒಂದು ಕಾರಣಕ್ಕೆ ಅಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ರೈತರನ್ನೆಲ್ಲ ಎತ್ತಗಟ್ಟಿ ನೀವು ಅಲ್ಲಿ ಕೆಲಸ ಮಾಡ್ಲಕ್ ಬಿಡದಿರ. ಇವತ್ತು ಕೂಡ ಅದು ಹಾಗೆ ಬಿದ್ದಿದೆ. ಇವತ್ತು ಆ ಮೂರನೇ ಹಂತದಲ್ಲಿ ಹಲಸೂರು ದಿನ್ನೆ ಇರ್ಬೋದು, ಚಿಕ್ಕತಂಬಡಿ ಇರ್ಬೋದು, ಮತ್ತು ಗೊರಮಡ್ಗು ಇರ್ಬೋದು, ಜಂಗಮಶಿಗಳ್ಳಿ ಇರ್ಬೋದು, ಮಸ್ತೇನಹಳ್ಳಿ ಇರ್ಬೋದು, ಮಲ್ಲಿಕಾಪುರ ಇರ್ಬೋದು, ತಳಗವಾರ ಇರ್ಬೋದು. ಆ ಭಾಗದಲ್ಲಿ ಇವರೇ ಎಲ್ಲ ಇವ್ರು ಗೆದ್ದಾದ ನಂತರ ರೈತರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ, ಎಷ್ಟು ತೊಂದರೆ ಒಳಗಾಗಿದ್ದಾರೆ ಅಂತ ಹೇಳಿದ್ರೆ ನಾನು ಇವತ್ತಿಗೆ ಇಷ್ಟಕ್ಕೆ ನಿಲ್ಲಿಸ್ತೇನೆ. ಇದರ ವಿಚಾರವಾಗಿ ಇನ್ನು ಮುಂದಿನ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಇದರ ವಿಚಾರವಾಗಿ ಹೆಚ್ಚು ಮಾತನಾಡಿ ಸಾರ್ವಜನಿಕರಿಗೆ ಏನಾಗ್ತಾ ಇದೆ ಅನ್ನುವಂಥದ್ದನ್ನ ತಿಳಿಸ್ತೇನೆ. ಆದ್ರೆ ಇವತ್ತು ಉದ್ಯೋಗ ಮೇಳ ಪ್ರತಿಯೊಂದು ಮನೆಯಲ್ಲಿ ಕೂಡ, ಯಾಕಂದ್ರೆ ಉದ್ಯೋಗ ಮೇಳದ ಬಗ್ಗೆ ಇವರು ನಿಜವಾಗ್ಲೂ ಕೂಡ ಒಂದು ಮಾನವೀಯತೆ, ಒಂದು ಕಳಕಳಿ ಇದ್ದಿದ್ರೆ ಉದ್ಯೋಗ ಮೇಳ ನಡೀತಾ ಇದೆ, ಯಾರ್ಯಾರು ಉದ್ಯೋಗ ಸಿಗ್ತದೆ ಒಳ್ಳೇದಾಗ್ಲಿ ಅಂತ ಹೇಳ್ಬೇಕಾಗಿತ್ತು. ಒಂದು ದೊಡ್ಡಸ್ತಿಕೆ, ಒಂದು ದೊಡ್ಡ ಮನಸ್ಸು ಮಾಡಿ ಆ ಮಾತಾದ್ರೂ ಹೇಳ್ಬೇಕಾಗಿತ್ತು. ನಾನು ನಿರೀಕ್ಷೆ ಮಾಡಿರ್ಲಿಲ್ಲ ಈ ರೀತಿ ಇಷ್ಟು ಲಘುವಾಗಿ ಹಗುರವಾಗಿ ಯಾವ ಪುರುಷಾರ್ಥಕ್ಕೆ ಮಾಡ್ತಾರೆ ಅಂತ ಹೇಳಿ ಇವತ್ತು ಅಂತ ಮಾತನ್ನ ಹೇಳಿದ್ದಾರೆ. ಬಹುಶಃ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನಾವು ಹೋದಾಗ ಅದು ಎಲ್ಲಾ ಕುಟುಂಬಗಳಲ್ಲಿ ಐದು ಮಕ್ಕಳು, ಆರು ಮಕ್ಕಳು, ಮಕ್ಕಳು ಜಾಸ್ತಿ ಇರ್ತಾ ಇದ್ರು. ಆದ್ರೆ ಇಬ್ಬರು ಮಕ್ಕಳನ್ನ ಮನೆ ವ್ಯವಸಾಯಕ್ಕೆ ಇಟ್ಕೊಳ್ತಾ ಇದ್ರು. ಇನ್ನು ಉಳಿದಿರ್ತಕ್ಕಂಥ ನಾಲ್ಕು ಮಕ್ಕಳನ್ನ ನಗರ ಭಾಗದಲ್ಲಿ ಮನೆಗಳು ಮಾಡಿ ಅಥವಾ ಬೆಂಗಳೂರಿನಲ್ಲಿ ಮನೆಗಳು ಮಾಡಿ ಓದಿಸ್ತಾ ಇದ್ರು. ಈಗ ನಾವು ಬೆಂಗ್ ಗ್ರಾಮೀಣ ಭಾಗದಿಂದ ಬಂದು ನಗರ ಭಾಗದಲ್ಲಿ ಇದ್ರೆ ಬಾಡಿಗೆ ಕಟ್ಟಬೇಕು. ಅಲ್ಲಿ ಊರಿನಲ್ಲಿ ರೈತರು ದವಸ ಧಾನ್ಯ ಬೆಳ್ಕೊಂಡ್ರು ಕೂಡ ಇಲ್ಲಿ ಬಾಡಿಗೆ ಕಟ್ಟಬೇಕು, ಇಲ್ಲಿ ಸಂಸಾರ ನಡಿಬೇಕು. ಅಥವಾ ಬೆಂಗಳೂರಿನಲ್ಲಿದ್ರೆ ಅಲ್ಲಿ ಬಾಡಿಗೆ ಕಟ್ಟಬೇಕು. ಅನುಕೂಲವಾಗಿರ್ತಕ್ಕಂಥವ್ರು ಸೈಟ್ ತಗೊಂಡು ಮನೆ ಕಟ್ಕೊಳ್ತಾರೆ, ಆದ್ರೆ ಇಲ್ಲದೆ ಇರ್ತಕ್ಕಂಥವ್ರು ಬಾಡಿಗೆ ಮನೆಯಲ್ಲಿ ಇರ್ಬೇಕು. ಒಂದ್ ಕಡೆ ಬಾಡಿಗೆ ಕಟ್ಟುವಂಥದ್ದು, ಇನ್ನೊಂದ್ ಕಡೆ ನಾಲ್ಕು ಮಕ್ಕಳನ್ನ ಓದಿಸುವಂಥದ್ದು. ಆ ಖಾಸಗಿ ಕಾಲೇಜುಗಳಲ್ಲಿ ಈಗ ಸರ್ಕಾರಿ ಶಾಲೆಗಳಿಗೆ ಯಾರು ಜಾಸ್ತಿ ಹೋಗೋದಿಲ್ಲ, ಖಾಸಗಿ ಕಾಲೇಜುಗಳಿಗೆ ಹೋಗ್ಬೇಕು, ಖಾಸಗಿ ಶಾಲೆಗಳಲ್ಲಿ ಓದಬೇಕು. ಇವತ್ತು ಶಿಕ್ಷಣ ಎಷ್ಟು ದುಬಾರಿ ಇದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಆದ್ರೆ ಇವತ್ತು ಶಿಕ್ಷಣದ ಕ್ಷೇತ್ರದಲ್ಲಿ ಇವತ್ತು ಎಷ್ಟು ದುಬಾರಿ ಇದೆ, ಎಲ್ಲರೂ ಕೂಡ ಹೋಗಿ ಒಳ್ಳೊಳ್ಳೆ ಶಾಲೆಗಳಲ್ಲಿ ಒಳ್ಳೆ ಕಾಲೇಜುಗಳಲ್ಲಿ ಓದ್ಲಿಕ್ಕೆ ಆಗೋದಿಲ್ಲ. ಎಲ್ಲ ನಮ್ಮ ಪ್ರಗತಿ ಕಾಲೇಜು ಪ್ರಗತಿ ಶಾಲೆ ಇದ್ದಂಗೆ ಇರಲ್ಲ. ಜೈವಿನ ನಾರಾಯಣಸ್ವಾಮಣ್ಣವ್ರ ಹತ್ರ ಹೋಗಿ ಅಣ್ಣ ಫೀಸ್ ಕಟ್ಟಕ್ ಆಗ್ತಾ ಇಲ್ಲ ಅಣ್ಣ ಅಂದ್ರೆ ಹಂಗೆ ತಕ್ಷಣ ಫೋನ್ ಮಾಡಿ ಹೇಳ್ತಾರೆ, ನೀವು ಇಷ್ಟು ಕಮ್ಮಿ ಮಾಡಿ ಅಂತ. ಎಲ್ಲರೂ ಆ ತರ ಇರೋದಿಲ್ಲ. ಇವತ್ತು ಇವರು ಕೂಡ ಆ ಶಾಲೆಗಳನ್ನ ನಡೆಸ್ತಾ ಇದ್ದಾರೆ. ಯಾರಿಗಾದ್ರೂ ಕೊಡ್ತಾರ ಫ್ರೀಯಾಗ? ಅವರು ಕೊಡೋದಿಲ್ಲ. ಆದ್ರೆ ಎಷ್ಟು ದುಬಾರಿ ಶಿಕ್ಷಣದಲ್ಲಿ ಎಷ್ಟು ದುಬಾರಿ ಇದೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಆ ರೀತಿ ನಗರ ಭಾಗದಲ್ಲಿ ಮಾಡಿರ್ತಾರೆ, ಬಾಡಿಗೆ ಕಟ್ಟಬೇಕು, ಫೀಸ್ಗಳು ಕಟ್ಟಬೇಕು, ಸಂಸಾರ ನಡೆಸ್ಬೇಕು ಅಂದ್ರೆ ದವಸ ಧಾನ್ಯ ಇಟ್ಬಿಟ್ರೆ ಸಂಸಾರ ಆಗೋದಿಲ್ಲ. ಆದ್ರೆ ಬೇರೆ ಬೇರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಬೇಕಾಗ್ತದೆ, ದುಡ್ಡು ಬೇಕಾಗ್ತದೆ. ಆದ್ರೆ ಉದ್ಯೋಗ ಅನ್ನುವಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರ್ತದೆ ಒಂದು ಕುಟುಂಬಕ್ಕೆ. ಒಂದು ಕುಟುಂಬದಲ್ಲಿ ಉದ್ಯೋಗ ಇಲ್ಲ ಅಂತ ಹೇಳಿದ್ರೆ ಆ ಕುಟುಂಬ ಇವತ್ತು ಬೀದಿಗೆ ಬರುವಂತ ಪರಿಸ್ಥಿತಿ ಎದುರಾಗುತ್ತೆ. ಹಾಗಾಗಿ ಇವೆಲ್ಲ ದೂರದೃಷ್ಟಿಯಿಂದ ಒಂದು ಮನೆಗೆ ಒಂದು ಉದ್ಯೋಗ ಇರಬೇಕು. ಇವತ್ತು ನಾಲ್ಕು ಮಕ್ಕಳು ಓದ್ತಾ ಇದಾರೆ ಅಂದ್ರೆ ಹಿಂದೆ ಇಬ್ಬರು ವ್ಯವಸಾಯ, ನಾಲ್ಕು ಮಕ್ಕಳು ಓದು. ಇವತ್ತು ಹಾಗಲ್ಲ, ಮನೆಯಲ್ಲಿ ನಾಲ್ಕು ಮಕ್ಕಳಿದ್ರೆ ನಾಲ್ಕು ಮಕ್ಕಳು ಕೂಡ ವಿದ್ಯಾಭ್ಯಾಸ ಮಾಡಬೇಕು, ಒಳ್ಳೆ ವಿದ್ಯಾವಂತರಾಗ್ಬೇಕು, ಒಳ್ಳೆ ಬುದ್ಧಿವಂತರಾಗ್ಬೇಕು, ಒಳ್ಳೆ ಸಂಸ್ಕಾರವಂತರಾಗ್ಬೇಕು, ಎಲ್ಲ ವಿಚಾರಗಳಲ್ಲಿ ಮುಂಚೂಣಿಯಲ್ಲಿ ಇರ್ಬೇಕು. ಇವತ್ತು ಇವತ್ತು ವ್ಯವಸಾಯ ಮಾಡುವಂತದಕ್ಕೆ ಯಾರು ಕೂಡ ಬಿಡೋದಿಲ್ಲ. ಮಕ್ಕಳು ಮನೆಯಲ್ಲಿ ಎಷ್ಟು ಜನ ಮಕ್ಕಳು ಇರ್ತಾರೆ ಅಷ್ಟೂ ಕೂಡ ಓದಬೇಕು, ವಿದ್ಯಾವಂತರಾಗ್ಬೇಕು, ಉದ್ಯೋಗ ಸಿಗ್ಬೇಕು, ಅವರ ಬದುಕು ಬಂಗಾರ ಆಗ್ಬೇಕು, ಬದುಕನ್ನ ಕಟ್ಕೊಳ್ಬೇಕು. ಇವತ್ತು ಹೇಳ್ತಾ ಇದ್ರು, ಒಂದು ನಾವು ಒಂದು ಉದ್ಯೋಗವನ್ನ ಪಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಾವೇ ಒಂದು ಕಂಪನಿಯನ್ನ ಸ್ಥಾಪನೆ ಮಾಡುವಂತ ಶಕ್ತಿಯನ್ನ ಪಡ್ಕೊಳ್ಬೇಕು, ಆ ರೀತಿ ಆಗ್ಬೇಕು ಅನ್ನುವಂತ ಒಂದು ದೂರದೃಷ್ಟಿಯನ್ನ ಇಟ್ಕೊಂಡು ಇವತ್ತು ಒಂದು ಬೃಹತ್ ಉದ್ಯೋಗ ಮೇಳವನ್ನ ಇವತ್ತು ಆಯೋಜನೆ ಮಾಡಿದ್ದೇವೆ. ಇದರಿಂದ ಇವತ್ತು ಬಂದಿರತಕ್ಕಂತ ಇವತ್ತು ಎಲ್ಲ ಉದ್ಯೋಗ ಆಕ್ಷಿ ಆಕಾಂಕ್ಷಿಗಳಿಗೂ ಕೂಡ ಇವತ್ತು ನಾವೆಲ್ಲರೂ ಕೂಡ ಬೆಳಗ್ಗೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ನಮ್ಮ ಎಲ್ಲ ಸಂಸ್ಥೆಗಳಿಂದ ಬಂದಿರತಕ್ಕಂತ ಎಚ್ ಆರ್ ಅವರು ನಿಮಗಾಗಿ ಕಾದಿರ್ತಾರೆ.
ಸಂಜೆ ಐದು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ನಿಮಗಾಗಿ ಕಾದಿರ್ತಾರೆ. ಆದರೆ ಇದರಲ್ಲಿ ನಾವು ಎಸ್ ಎಸ್ ಎಲ್ ಸಿಯಿಂದ S S L C pass fail ಇರ್ಬೋದು, ಯಾಕಂದರೆ ಕೆ ಎಸ್ ಆರ್ ಟಿ ಸಿಯಿಂದ ಕೂಡ ನಮಗೆ ಇನ್ನೂರು ಡ್ರೈವರ್ಗಳು ಬೇಕಾಗಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಎಸ್ ಎಸ್ ಎಲ್ ಸಿಯಿಂದ ಪಿ ಯು ಸಿ ಇರ್ಬೋದು, ಡಿಗ್ರಿ ಇರ್ಬೋದು, ಮತ್ತು M A, M Com, B A, B Com, B B Pharma, M Pharma, ಎಲ್ಲ ಎಲ್ಲ ಥರ ನೀವು ಏನೇನು ವಿದ್ಯಾಭ್ಯಾಸ ಮಾಡಿದ್ದೀರೋ ನಿಮ್ಮ ಸರ್ಟಿಫಿಕೇಟ್ಗಳು, ನಿಮ್ಮ ನೇರ ಸಂದರ್ಶನ ಇರುತ್ತೆ. ಆ ಸಂದರ್ಶನದಲ್ಲಿ ನೀವು ಅವರು ಕೇಳುವಂಥ ಪ್ರಶ್ನೆಗಳಿಗೆ ಚುಟುಕಾಗಿ, ಫಾಸ್ಟಾಗಿ, ವೇಗವಾಗಿ ನೀವು ಉತ್ತರವನ್ನು ಕೊಡಬೇಕು. ಮಲ್ಲೇಶ್ ಬಾಬು ಹೇಳ್ತಾ ಇದ್ರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು ಅಂತ, ಆದರೆ ಅದು ಸ್ವಲ್ಪ ಕಷ್ಟಕರ ಆಗುತ್ತೆ ಅನ್ಸುತ್ತೆ ಕಂಪನಿಗಳಿಗೆ. ಆದರೂ ಕೂಡ ಯಾಕಂದ್ರೆ ಕಂಪನಿಗಳು ಸುಮ್ಮನೆ ನಮ್ಮನ್ನ ತಗೊಂಡು ಸುಮ್ಮನೆ ನಮಗೆ ಸ್ಯಾಲ್ರಿ ಕೊಡ್ಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ಉದ್ಯೋಗ ಆಕಾಂಕ್ಷಿಗಳೆಲ್ಲರೂ ಕೂಡ, ಯಾಕಂದ್ರೆ ನೀವು ಓದಿರ್ತೀರ, ನಿಮಗೆ ನಾಲೆಡ್ಜ್ ಇರುತ್ತೆ, ಆದರೆ ಅವರ ಕೇಳುವಂಥ ಪ್ರಶ್ನೆಗಳಿಗೆ ಚುಟುಕಾಗಿ ವೇಗವಾಗಿ ಉತ್ತರಗಳನ್ನು ಕೊಟ್ಟು ಇವತ್ತು ಸಂಜೆ ಒಳಗಡೆ ಅಂತ ಉದ್ಯೋಗ ಅವಕಾಶಗಳನ್ನು ಪಡ್ಕೊಳ್ಬೇಕು ಅನ್ನುವಂಥ ನಿಮ್ಗೆಲ್ಲರೂ ಕೂಡ ಇವತ್ತು ತಿಳಿಸ್ತಾ, ಇವತ್ತು ನಿಮ್ಗೆಲ್ಲರೂ ಕೂಡ ಯಾರ್ಯಾರು ಉದ್ಯೋಗವನ್ನು ಅರಸ್ಕೊಂಡು ಬಂದಿರ್ತಕ್ಕಂಥ, ಇನ್ನೂ ಸಂಜೆವರೆಗೂ ಇರ್ತಾರೆ, ಸಂಜೆವರೆಗೂ ಕೂಡ ಯಾರ್ಯಾರು ಉದ್ಯೋಗ ಬೇಕಾಗಿದೆ ಅವ್ರು, ಯಾಕಂದ್ರೆ ನನಗೆ ಸಾಕಷ್ಟು ಅರ್ಜಿಗಳು ಬರ್ತಾನೆ ಇರ್ತವೆ. ನಾನು ಕೆಲವ್ರಿಗೆ ಕೊಡಿಸ್ಲಿಕ್ಕೆ ಆಗಿದೆ, ಕೆಲವ್ರಿಗೆ ಕೊಡಿಸ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇಂಥ ಒಂದು ಉದ್ಯೋಗ ಮೇಳದಲ್ಲಿ ಆದರೂ ಅವಕಾಶ ಸಿಗುತ್ತೇನೋ, ಯಾಕಂದ್ರೆ ಮೂವತ್ತೆಂಟು ಕಂಪನಿಗಳಿದ್ದಾಗ ಎಲ್ಲೋ ಒಂದ್ ಕಡೆ ಒಂದು ಅವಕಾಶ ಸಿಗಬಹುದೇನೋ ಅಂತ ನಮಗೂ ಕೂಡ ಒಂದು ಅಭಿಲಾಷೆ ಇದೆ. ಹಾಗಾಗಿ ಇವತ್ತು ಬರ್ತಕ್ಕಂಥ ಎಲ್ರಿಗೂ ಕೂಡ ಉದ್ಯೋಗಗಳು ಸಿಕ್ಕಲಿ ಅನ್ನುವಂಥ ನಿಮಗೆ ಶುಭ ಹಾರೈಸುತ್ತಾ.
ಒಬ್ಬ higher education minister, what is your contribution for the last two years? I am asking. You must give answer to our young, young and energetic people who are assembled here. ಬೇಜವಾಬ್ದಾರಿಯಾಗಿ ಮಾತನಾಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕಾಗಿದೆ. ಪಾಳ್ಯಗಾರಿಕೆ ಆಡಳಿತ ಮಾಡೋದು ಇನ್ನೂ ಜನರು ಸಹಿಸ್ತಾರೆ ಅಂತ ಹೇಳಿದ್ರೆ ಹುಷಾರಾಗಿರ್ಬೇಕಾಗಿದೆ. ಮುಂದಿನ ಚುನಾವಣೆಯಲ್ಲಿ ಜನರು ಸರಿಯಾದ ಉತ್ತರ ಕೊಡ್ತಾರೆ ಅಂತ ನಾನು ಗಾಢವಾಗಿ ನಂಬಿದ್ದೀನಿ. ಅದರಲ್ಲಿ ನಿಮ್ಮ ಪಾತ್ರ ಇದೆ. ನಾನು ಕೇಳ್ತೇನೆ, ಎಷ್ಟು ಸಾವಿರ ಉದ್ಯೋಗಗಳು lecturers, assistant professors, professors post higher education ಅಲ್ಲಿ ಖಾಲಿ ಇದೆ. ಏನ್ ಕೆಲಸ ಮಾಡ್ತಿದ್ದೀರಾ? ಯಾಕೆ ಕೆಲಸ ನಿರ್ವಹಿಸಲಿಲ್ಲ? I am asking, you are public servant. I am asking, you must answer to our youngsters, answers to the people of Karnataka. ಹೆಂಗೆ ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ? ಎಷ್ಟು ಜನರು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗ ಆಗುವುದಾಗಿತ್ತು, ಲೆಕ್ಚರರ್ಸ್ ಆಗುವುದಾಗಿತ್ತು, ಯಾಕೆ ಮಾಡಲಿಲ್ಲ? ರಿಕ್ರೂಟ್ಮೆಂಟ್ ಯಾಕೆ ಮಾಡಲಿಲ್ಲ? ಏನು ಕ್ರಮ ತಗೊಂಡಿದ್ದೀರಿ? ಯಾಕೆ ನೋಟಿಫಿಕೇಶನ್ ಇಶ್ಯೂ ಮಾಡಲಿಲ್ಲ? ಎಷ್ಟು ಉದ್ಯೋಗಗಳು ಖಾಲಿ ಇವೆ ಅಂತ ಹೇಳಿ ನೀವು ಪಬ್ಲಿಕ್ ಇನ್ಫಾರ್ಮೇಶನ್ಗೆ ಕೊಡಬೇಕಾಗಿದೆ. ನಾಳೆ ಕೊಡಿ, ಕೇಳ್ತಾ ಇದ್ದೀನಿ. ನೀವು ಬೇರೆ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಮಂತ್ರಿಯ ಕೆಲಸ ನಿರ್ವಹಿಸ್ತಾ ಇದ್ದೀರಿ. ಎರಡು ವರ್ಷದಿಂದ ನಿಮಗೆ ಒಂದು ಸಾವಿರ ಚಿಲ್ಲರೆ ಉದ್ಯೋಗಗಳು ಅಲ್ಲಿ ಇದ್ದಿದ್ರೆ, ಭರ್ತಿ ಮಾಡಿದ್ರೆ ನಿಮಗೆಲ್ಲ ಕೆಲಸ ಸಿಗ್ತಿತ್ತು, ಸರ್ಕಾರಿ ಕೆಲಸ. Public employment is guaranteed under Article sixteen of the Constitution of India. You are a minister, you are required to govern the people under the Constitution of India. What is your, what are you doing? Krishna Reddy ಅವರೇನು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಕರೆಂಟ್ ಕಟ್ಟಕ್ಕಾಗಲ್ಲ. ಈ ಅಸಂಬದ್ಧವಾದ ಮಾತುಗಳನ್ನ ಮಾತಾಡೋದು ನಿಲ್ಲಿಸಬೇಕು ಅಂತ ಹೇಳಿ ಈ ಸಭೆ ಮುಖಾಂತರ ಅವರಿಗೆ ತಿಳಿಸ್ತಿದ್ದೀನಿ. ಹುಷಾರಾಗಿರ್ಬೇಕಾಗಿದೆ, ತಮಾಷೆ ಮಾತಲ್ಲ. ಅಂದ್ರೆ ಇದು ಒಂದು ವಿದ್ಯಾಕ್ಷೇತ್ರದ ನಿರುದ್ಯೋಗ ಸಮಸ್ಯೆ ನಮ್ಮನ್ನು ಕಾಡ್ತಾ ಇದೆ. ಭಾರತ ಸರ್ಕಾರದ ಜನಸಂಖ್ಯೆಗೆ ನಿರುದ್ಯೋಗಸ್ಥರಿಗೆ ಪ್ರತಿ ವರ್ಷ ಕೆಲಸ ಕೊಡ್ತೀನಿ ಅಂತ ನಡೀತಾ ನಡೀಲಿಲ್ಲ. ಯಾರ ಜವಾಬ್ದಾರಿ? ಆದ್ರೆ ಜನರು ಅರ್ಥ ಮಾಡ್ಕೊಳ್ಳಲ್ಲ. ನೀವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮನ್ನು ಆಡ್ತಕ್ಕಂಥವರ ಜವಾಬ್ದಾರಿ ಅಧಿಕಾರವನ್ನು ನಿರ್ವಹಿಸ್ತಕ್ಕಂಥದ್ದಲ್ಲ, ಅಧಿಕಾರ ಚಲಾಯಿಸುವುದಲ್ಲ, ಜನರ ಸೇವೆಯನ್ನು ಮಾಡ್ತಕ್ಕಂಥ ಗಾಢವಾದ ಸಂವಿಧಾನಬದ್ಧವಾದ ಜವಾಬ್ದಾರಿ ನಮ್ಮ ಪ್ರತಿನಿಧಿಗಳಿಗೆ, ಸರ್ಕಾರದವರಿಗೆ, ಭಾರತ ಸರ್ಕಾರದವರಿಗೆ, ಮುಖ್ಯಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ಯಾವುದೇ ಒಬ್ಬ ಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಸಚಿವ ಸಂಪುಟದ ಸದಸ್ಯರುಗಳಾಗಿರ್ಬೋದು, ನಿಮಗೆ ನಾವು ಅಧಿಕಾರ ಕೊಟ್ಟಿದ್ದೀವಿ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದ ಅಡಿಯಲ್ಲಿ ನೀವೆಲ್ಲರೂ ಕೂಡ ಜನರ ಆಡಳಿತವನ್ನು ನೀಡಬೇಕು, ಸಮಾಜವನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗಬೇಕು, ಅವರಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು, ವಿದ್ಯಾಭ್ಯಾಸ ಪಡೆದ ನಂತರ ಅವರಿಗೆ ಉದ್ಯೋಗದ ಅವಕಾಶಗಳನ್ನು ಕಲ್ಪಿಸಬೇಕು ಅಂತ ಆಯ್ತು. ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಿಂದ
ಯು ಪಿ ಎಸ್ ಸಿ ಮತ್ತು ಕೆ ಎ ಎಸ್ಗೆ ಯುವಕರಿಗೆ ಫ್ರೀ ಕೋಚಿಂಗ್ ಕ್ಲಾಸ್ ಮಾಡಿದ್ರು. ಅವತ್ತೇ ಹೇಳಿದೆ, ಕೃಷ್ಣಾರೆಡ್ಡಿ ಅಣ್ಣವರು ದೂರದೃಷ್ಟಿ ಹೆಂಗೆ ಇದೆ ಅಂದರೆ ಯುವಕರಿಗೆ ಮತ್ತು ಯುವಕರಿಗೆ ಮೇಜರಾಗಿ ಒಂದು ದಾರಿ ತೋರಿಸ್ಬೇಕು ಅಂತ. ಯಾರ್ಯಾರು ಅಲ್ಲಿ ಎನ್ರೋಲ್ ಆಗಿ ಕೋಚಿಂಗ್ ಕ್ಲಾಸ್ ತಗೊಳ್ತಾ ಇದ್ದಾರೋ, ಗೌರ್ಮೆಂಟ್ ಕೆಲಸ ಆಗಬೇಕು ಅಂತಂದು, ಕೆ ಎಸ್ ಆಫೀಸರ್ ಆದರೂ ಆಗಲಿ, ಪೊಲೀಸ್ ಅವರಾದರೂ ಆಗಲಿ, ಬೇರೆ ಪಿ ಡಿ ಒ ಆದರೂ ಆಗಲಿ, ವಿಲೇಜ್ ಅಕೌಂಟೆಂಟ್ಸ್ ಯಾವುದಾದ್ರೂ ಆಗಲಿ ಅಂತ ಅವರೊಂದು ದೃಷ್ಟಿಯಲ್ಲಿ ಅವರು ಅಲ್ಲಿ ಕೆಲಸ ಮಾಡಿಕೊಂಡು ಅಲ್ಲಿ ಕೋಚಿಂಗ್ ಕ್ಲಾಸ್ ತಗೊಂಡು ಅವರು ನಿಂತದಲ್ಲಿದ್ದಾರೆ. ಬೇರೆ ಯಾರು ಅದಕ್ಕೆ ಬರಲಿಲ್ಲ, ಅವ್ರಿಗೆ ಉದ್ಯೋಗ ಸೃಷ್ಟಿ ಮಾಡಿಕೊಡ್ಬೇಕು ಅಂತ ಏನೋ ಒಂದು ಯೋಚನೆ ಮಾಡಿ ಇವತ್ತು ಇಲ್ಲಿ ಉದ್ಯೋಗ ಮೇಳೆ ಒಂದು ಮಾಡ್ತಾ ಇದ್ದಾರೋ ಇದರಲ್ಲಿ ಬಂದಿರುವ ನೀವು ಯುವಕರಿಗೆ ದಯವಿಟ್ಟು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಈಸಿಯಾಗಿ ಸಿಗಲ್ಲ ನಿಮಗೆ. ಕೆಲಸ ಬೇಕು ಅಂದಿದ ತಕ್ಷಣ, ಬಂದಿದ ತಕ್ಷಣ ಕೆಲಸ ಸಿಗಲ್ಲ. ನೀವು ಎಫರ್ಟ್ಸ್ ಹಾಕಬೇಕು. ನೀವು ಹೆಂಗೆ ಓದಿದ್ದೀರಾ, ಹೆಂಗೆ ಎಫರ್ಟ್ಸ್ ಹಾಕಿ ಮಾರ್ಕ್ಸ್ ತೊಗೊಂಡಿದ್ದೀರಾ, ಪಿ ಯು ಸಿ ಅಲ್ಲಾದ್ರೂ ಆಗಲಿ, ಟೆಂತಲ್ಲಾದ್ರೂ ಆಗಲಿ, ಡಿಗ್ರಿಯಲ್ಲಾದರೂ, ಇದರಲ್ಲೂ ನೀವು ಎಫರ್ಟ್ಸ್ ಹಾಕಿ ನೀವು ಕೆಲಸಗಳು ತಗೋಬೇಕಾಗತ್ತೆ. ಸ್ಟಡೀಸ್ ಒಂದೇ ಮುಖ್ಯ ಅಲ್ಲ, ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ಏನು ಅಂತೀವೋ ಅದರಲ್ಲೂ ನೀವು ಒಂದು ಹೆಜ್ಜೆ ಮುಂದೆ ಇರಬೇಕು. Whether it is computer courses or any other course which is involved in the job, ನೀವು ಅದಕ್ಕೂ ಮುಂದಾಗಿ ನೀವು ಬರೀ ಓದು ಅಂತಲ್ಲ, ಅದರಲ್ಲೂ ನೀವು ಮುಂದೆ ಬಂದರೆ ನಿಮಗೆ ಉದ್ಯೋಗಗಳು ಏನು ಇವಾಗ ನೀವು ಇಲ್ಲಿ ಕಂಪನಿಗಳು ಬಂದಿದ್ದಾರೋ, other than education you need to have extra courses which you have done. ಅದರಲ್ಲಿ ನಿಮ್ಗೆ ಒಂದು ಅಡ್ವಾಂಟೇಜ್ ಸಿಗುತ್ತೆ. ಸೊ ನೀವು ನಾನು ಪಿ ಯು ಸಿ ಮಾಡಿದ್ದೀನಿ, ನಾನು ಡಿಗ್ರಿ ಮಾಡಿದ್ದೀನಿ, ನನಗೆ ಕೆಲಸ ಸಿಗಲಿಲ್ಲ ಅಂತ ಅನ್ಕೋಬೇಡಿ. ಕೆಲಸ ಸಿಗುತ್ತೆ, ಬಟ್ ಅದರಲ್ಲಿ ಏನು ರಿಕ್ವೈರ್ಮೆಂಟ್ಸ್ ಇದೆಯೋ ನೋಡ್ಕೊಳ್ಳಿ. ಇವತ್ತು ಏನು ಉದ್ಯೋಗ ಮೇಳಕ್ಕೆ ಬಂದಿದ್ದೀರೋ, ನಿಮ್ಗೆ ಆಲ್ರೆಡಿ ಒಂದ್ಸತಿ ಎಲ್ಲ ಬೇಗ ಹೋಗಿ ಒಂದು ಇಂಟರ್ವ್ಯೂಸ್ ಅಟೆಂಡ್ ಮಾಡಿರ್ತೀರ. ಅದರಲ್ಲಿ ಇದು ಬಿಟ್ಟು, ಎಜುಕೇಶನ್ ಬಿಟ್ಟು ಬೇರೆ ಏನು ರಿಕ್ವೈರ್ಮೆಂಟ್ಸ್ ಎಕ್ಸ್ಟ್ರಾ ಏನು ಬೇಕು ಅಂತ ಗೊತ್ತಿರುತ್ತೆ. ಅದನ್ನೆಲ್ಲ ನೀವು ನಿಮ್ಮ ಅಲ್ಲಿ ಆ ಕೋರ್ಸಸ್ ತಗೊಂಡು ನೀವು ಒಂದು ಸರ್ಟಿಫಿಕೇಟ್ಸ್ ತಗೊಂಡಿದ್ರೆ ಇಲ್ಲಿ ನಿಮಗೆ ಜಾಬ್ಸ್ ಕೊಡೋಕೆ ಅವ್ರಿಗೆ ಈಸಿ ಆಗುತ್ತೆ. ಸೊ ಅದು ಒಂದು ಮುಖ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಂಪನೀಸ್ ಅವ್ರಿಗೊಂದು ಹೇಳಕ್ಕೆ ಇಷ್ಟಪಡ್ತೇನೆ, ದಯವಿಟ್ಟು ನೀವು ಎಲ್ಲೋ ಒಂದು ಕಡೆ ಎಲ್ಲ ರೂರಲ್ ಸ್ಟೂಡೆಂಟ್ಸ್ ಇರ್ತಾರೆ ಇಲ್ಲಿ, ಮೋಸ್ಟ್ಲಿ ಸಿಟೀಸ್ ಅಂತಂತೂ ಇರಲ್ಲ ಜಾಸ್ತಿ, ರೂರಲ್ ಸ್ಟೂಡೆಂಟ್ಸ್ ಇರ್ತಾರೆ. ಎಲ್ಲೋ ಒಂದು ಕಡೆ ಒಂದು ಅವಕಾಶ ಮಾಡಿಕೊಡಿ. Give them two or three months training. ಎಲ್ಲರೂ ಅಡ್ಯಾಪ್ಟ್ ಮಾಡ್ಕೊಳಕ್ಕೆ ಅವರು ಸಿದ್ಧವಾಗಿರ್ತಾರೆ. ನೀವು ಹೇಳಿ, ಇಂಥ ಒಂದು ಕೋರ್ಸ್ ಮಾಡಿದ್ರೆ ನಿಮ್ಗೆ ಉಪಯೋಗ ಆಗುತ್ತೆ ಅಂತ. ಎಲ್ಲ ನಿಮಗೆ ರೆಡಿಮೇಡ್ ಎಂಪ್ಲಾಯೀಸ್ ಅಂತೂ ಸಿಗಲ್ಲ. You have to make, you have to create employees. So please, my request is to all the companies, ದಯವಿಟ್ಟು ಒಂದ್ಸತಿ ಟ್ರೈನಿಂಗ್ ಅಂತ ಏನು ಕೊಡ್ತೀರೋ, ಒಂದು ಎರಡು ತಿಂಗಳು ಮೂರು ತಿಂಗಳು ಕೊಟ್ಟು ಇಂತಹ ಒಂದು ಕೋರ್ಸ್ ಮಾಡ್ಕೊಳ್ಳಿ ಅಂದಾಗ ಅವ್ರಿಗೂ ಒಂದು ಧೈರ್ಯ ಬರುತ್ತೆ. ನಮಗೆ ಕಂಪನಿ ಸಪೋರ್ಟ್ ಮಾಡ್ತದೆ, ಮೂರು ತಿಂಗಳು ನಾಲ್ಕು ತಿಂಗಳು ಟೈಮ್ ಕೊಡ್ತಾರೆ, ಅಷ್ಟೊತ್ತಿಗೆ ನಾನಿದು ಈ ಕೋರ್ಸ್ ಮಾಡ್ಬೋದು ಅಂತ. ಅದಕ್ಕೆ ಒಂದು ನೀವು ಒಂದು ಹೆಜ್ಜೆ ಮುಂದೆ ಹೋದರೆ ಏನು ಈ ರೂರಲ್ ಸ್ಟೂಡೆಂಟ್ಸ್ ಬಂದಿದ್ದಾರೋ, ರೂರಲ್ ಏನು ಒಂದು ಜಾಬ್ಸ್ ಬೇಕು ಅಂತ ಬಂದಿದ್ದಾರೆ, ಅವ್ರಿಗೂ ಒಂದು ಧೈರ್ಯ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು you have to go together. ನೀವು ಹುಡುಗರು, ನೀವು ಕಂಪನಿಯವ್ರ ಜೊತೆ ಸ್ವಲ್ಪ ತಾಳ್ಮೆಯಿಂದ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಎಂಪ್ಲಾಯ್ ನೀವು ಕಂಪನೀಸ್ ಅವರು ಸ್ವಲ್ಪ ಹೆಚ್ ಆರ್ ಅವರು ನೀವು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ತ್ರೀ ಫೋರ್ ಮಂತ್ಸ್ ಟೈಮ್ಸ್ ಕೊಟ್ಟರೆ ಅವರು ಅಡ್ಜಸ್ಟ್ ಆಗ್ತಾರೆ ಅಂತ ಹೇಳ್ತಾ, ದಯವಿಟ್ಟು ಒಂದಾಗಿ ಹೋಗಿ ಎಲ್ಲ ಕೆಲಸಗಳು ನೀವು ಸೃಷ್ಟಿ ಮಾಡ್ಕೊಡ್ತಾ ಇದ್ದೀರಾ ಅಂತ ಏನೋ ಒಂದಿದೆಯೋ, ವೇಮಗಲ್ಲಾದ್ರೂ ಆಗಲಿ, ಮಸ್ತೇನಹಳ್ಳಿ ಅದಾದ್ರೂ ಆಗಲಿ, ನರಸಾಪುರ, ದೇವನಹಳ್ಳಿ ಎಲ್ಲಾದ್ರೂ ಆಗಲಿ, ದಯವಿಟ್ಟು ನೀವೆಲ್ಲ ನಮ್ಮ ಯುವಕರಿಗೆ ಒಂದು ದಾರಿ ತೋರಿಸಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ತನಕ ಇಂಜಿನಿಯರ್ಗಳಿಂದ ಪ್ರತಿಯೊಬ್ಬರಿಗೂ ಉದ್ಯೋಗ ಸಿಗಬೇಕು ಅಂತೇಳಿ ಚಿಂತಾಮಣಿ ಜನತೆ, ಚಿಂತಾಮಣಿಯಲ್ಲಿರುವಂಥ ಹುಡುಗರು ಅಭಿವೃದ್ಧಿ ಹೊಂದಬೇಕು ಅಂತೇಳಿ ಜೆ ಕೆ ಕೃಷ್ಣಾರೆಡ್ಡಿ ಅವರು ಈ ಆಯೋಜಿಸಿದ್ದಾರೆ. ದೂರದೃಷ್ಟಿಯಿಂದ ಒಬ್ಬ ಉದ್ಯೋಗವು ಸಿಕ್ಕಿದ್ರೆ ಆ ಮನೆ, ಆ ಕುಟುಂಬ ನೆಮ್ಮದಿಯಾಗಿರ್ತದೆ. ಉದ್ಯೋಗ ಮಾಡುವಾಗ ಯಾವುದೇ ಒಂದು ಕೆಟ್ಟ ಅಭ್ಯಾಸಗಳಿಗೆ ನೀವು ಬಲಿಯಾಗದೆ ಉದ್ಯೋಗ ಪಡೆದು ಇವತ್ತು ಮನೆಗೆ ಆಧಾರ ಸ್ತಂಭ ಆಗಬೇಕು. ಪ್ರತಿಯೊಬ್ಬರು ಚಿಂತಾಮಣಿಯಲ್ಲಿ ಎಜುಕೇಷನ್ನೇ ಆಗ್ಬೋದು, ಅಫಿಷಿಯಲ್ಲೇ ಆಗ್ಬೋದು, ಲಾಯರ್ಸೇ ಆಗ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸ್ತಾ ಇರೋರು ಗಣನೀಯವಾಗಿ ಜಾಸ್ತಿ ಇದ್ದಾರೆ. ಮುಂದೆ ನಿಮ್ಮ ಭವಿಷ್ಯಗಳನ್ನು ಇವತ್ತು ಸಂಪಾದನೆ ಮಾಡೋ ಮಟ್ಟಕ್ಕೆ ಬಂದರೆ ನೀವು ನಾಳೆ ಗೌರ್ಮೆಂಟ್ ಅಧಿಕಾರಿಗಳು ಆಗ್ಬೋದು, ಇಲ್ಲ ಫ್ಯಾಕ್ಟ್ರಿಗಳು ತೆರೀಬೋದು, ಉದ್ಯೋಗದಲ್ಲಿ ಮುಂದೆನೂ ಬರ್ಬೋದು. ನಿಮ್ಮ ಶ್ರದ್ಧೆ, ನಾನು ಈ ಉದ್ಯೋಗ ಮಾಡಬೇಕು, ಮನೆಗೆ ದಾರಿದೀಪ ಆಗಬೇಕು ಅಂತೇಳಿ ನಿಧಾನ ಆದರೂ ಪರವಾಗಿಲ್ಲ, ಆತ್ರ ಪಡದೆ ನಿಧಾನವಾಗಿ ಇವತ್ತು ಬಂದಿರುವಂಥ ಮೂವತ್ತೆಂಟು ಕಂಪ್ನಿಗಳಲ್ಲಿ ನಿಮ್ಮ ಪ್ರತಿಯೊಬ್ಬರಿಗೂ ಐದು ಆರು ಕಂಪ್ನಿಗಳು ಚಾಯ್ಸ್ ಮಾಡ್ಕೊಳೋವಂಥದ್ದಿದೆ. ಅದನ್ನು ನಿಧಾನವಾಗಿ ಸಾಲಾಗಿ ನಿಂತು ತಾವು ಉದ್ಯೋಗ ಪಡೆದೇ ಹೋಗ್ಬೇಕು, ನನಗೆ ಉದ್ಯೋಗ ಬೇಕು ಅಂತ ಧೈರ್ಯವಾಗಿ ಉತ್ತರ ಕೊಟ್ಟು ನಾನು ಅಲ್ಲೇ ಫ್ಯಾಕ್ಟ್ರಿಯಲ್ಲಿದ್ದರೂ ಆ ಫ್ಯಾಕ್ಟ್ರಿ ಮುಂದಕ್ಕೆ ತರ್ತೀನಿ ಅನ್ನೋ ಭರವಸೆಯಿಂದ ನನ್ನ ಉದ್ಯೋಗ ನಾನು ನಿಷ್ಕಳಂಕವಾಗಿ ಮಾಡ್ತೀನಿ ಅನ್ನೋ ಭರವಸೆ ಮೇಲೆ ನೀವು ಉದ್ಯೋಗ ಪಡೀಬೇಕು. ಆದ್ದರಿಂದ ಇವತ್ತು ಈ ಉದ್ಯೋಗ ಮೇಳದಲ್ಲಿ ಸೇರಿರುವಂಥ ಎಲ್ರಿಗೂ ಉದ್ಯೋಗ ಸಿಕ್ಕಲಿ. ಈ ಸಭೆಗೆ ಆಗಮಿಸಿರುವಂಥ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ಎಲ್ಲ ಗಣ್ಯರಿಗೂ ನನ್ನ ಹೃದಯಪೂರ್ವಕ.
ಇದು ಎರಡನೇ ಉದ್ಯೋಗ ಮೇಳ. ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಸರ್ ಅವರ ನೇತೃತ್ವದಲ್ಲಿ ಇದು ಎರಡನೇ ಉದ್ಯೋಗ ಮೇಳ. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಉದ್ಯೋಗ ಮೇಳ ಆಯೋಜಿಸಿದ್ವಿ. ಅದರಲ್ಲಿ ಸಾವಿರದ ಒಂಬೈನೂರ ಐವತ್ತು ಜನ ರಿಜಿಸ್ಟರ್ ಆಗಿದ್ರೆ ಐದುನೂರ ಎಪ್ಪತ್ತೈದು ಜನ ಸೆಲೆಕ್ಟ್ ಆಗಿದ್ರು. ಸೊ ಇದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡನೇ ಬೃಹತ್ ಉದ್ಯೋಗ ಮೇಳ. ಈಗ ಡಿಲೇ ಆಗಿರೋದ್ರಿಂದ ಈಗೆಲ್ಲ ನೆರೀತಾರ ಅವರೇ, ಎಲ್ಲ ಜನ ಏನು ಆಕಾಂಕ್ಷಿಗಳು ಬರ್ತಾ ಇದ್ದಾರೆ ಇನ್ನ. ಸೊ ಹೀಗಾಗಿ ನಾವು ನನ್ನ ವೃತ್ತಿ ಬಂದ್ಬಿಟ್ಟು ಹೆಚ್ ಆರ್ ಪ್ರೊಫೆಷನಲ್. ನಾನೊಂದು ಇಪ್ಪತ್ತೆರಡು ವರ್ಷ ಹೆಚ್ ಆರ್ ನಲ್ಲಿ ಸೇವೆ ಮಾಡಿಸಿ ನಾನೀಗ ಅಂತ ಉದ್ಯೋಗ ಮೇಳ ಆಯೋಜನೆ ಮಾಡಬೇಕು ಅಂತ ನಮ್ಮ ಮಾಜಿ ಶಾಸಕರಾದಂತ ಕೃಷ್ಣಾರೆಡ್ಡಿ ಕೇಳಿದಾಗ ಅವ್ರು ಏನು ಕೂಡ ಹೇಳದೆ ಚಕಾರ ಆಗ್ತದೆ ಆಯ್ತು ಅಂತ ಮಾಡೋಣ ಅಂತ ಹೇಳಿದ್ರು. ಇದಕ್ಕೆ ನೆರೆದಿರುವಂತಹ ವಿವಿಧ ವಿವಿಧ ಇಂಡಸ್ಟ್ರಿಯಲ್ ಏರಿಯಾಗಳಾದ ಮಸ್ಸನಹಳ್ಳಿ, ನರಸಾಪುರ, ಮಾಲೂರ್, ವೇಮಗಲ್, ದೇವನಹಳ್ಳಿ, ಜಿಗಣಿ, ಪೀಣ್ಯ ಮತ್ತೆ ಇತರೆ ಇದು ಇಂಡಸ್ಟ್ರಿಯಲ್ ಏರಿಯಾಗಳಿಂದ ಬಂದಿರುವಂತಹ ನನ್ನ ಎಚ್ ಆರ್ ಎಲ್ಲ ಸ್ನೇಹಿತರಿಗೂ ನಮಸ್ಕರಿಸುತ್ತಾ ಇವತ್ತಿನ ಕಾರ್ಯಕ್ರಮ ತುಂಬಾ ಆಯೋಜಿಸಿದ್ದೀವಿ. ಸೊ ಇದಕ್ಕೆ ಉದ್ಯೋಗ ಮೇಳಗಳು ತುಂಬಾ ನಡೀತವೆ. ಉದ್ಯೋಗ ಮೇಳಗಳು ಯಾವ ತರ ನಡೀತೆ ಅಂದ್ರೆ, ಉದ್ಯೋಗ ಮೇಳ ಸ್ಟಾಲ್ಗಳು ಮಾಡಿ ಮಾಡ್ತಾರೆ. ಬಟ್ ನಾವ್ ಇಲ್ಲಿ ಏನಾಗತ್ತಂದ್ರೆ, ಇಲ್ಲಿ ಉದ್ಯೋಗ ಮೇಳಕ್ಕೆ ಬರ್ಬೇಕು ಅಂದ್ರೆ ಕ್ಯಾಂಡಿಡೇಟ್ಸ್ ತುಂಬಾ ಆಸೆ ಇಟ್ಕೊಂಡು ಬಂದಿರ್ತಾರೆ, ಅಲ್ಲಿ ಏನೋ ಒಂದು ಆಗತ್ತೆ ಅಂತ ಹೇಳಿ. ಇದನ್ನ ಒಂದು ಅರ್ಥಪೂರ್ಣವಾದಂತಹ ಉದ್ಯೋಗ ಮೇಳ ಆಯೋಜಿಸಿದೀವಿ. ಇಲ್ಲಿ ಸುಮಾರು ಮೂವತ್ತೆಂಟು ಕಂಪನಿಗಳು ವಿವಿಧ ಕ್ಷೇತ್ರಗಳು, ಅಂದ್ರೆ ಫಾರ್ಮಾ ಇರ್ಬೋದು, ಆಟೋಮೊಬೈಲ್ ಸೆಕ್ಟರ್ ಇರ್ಬೋದು, ಮೆಕ್ಯಾನಿಕಲ್ ಇರ್ಬೋದು, ಫಾರ್ಮಾಸ್ಯೂಟಿಕಲ್, ಸುಮಾರು ಹಲವಾರು ಕ್ಷೇತ್ರಗಳಲ್ಲಿ S S L C fail ಆಗಿರೋದ್ರಿಂದ ಅಪ್ ಟು ಪೋಸ್ಟ್ ಗ್ರಾಜುಯೇಷನ್ ವರೆಗೂ S S L C plus two graduates, graduates ಅಲ್ಲಿ ಬೇರೆ ಬೇರೆ ಸ್ಟ್ರೀಮ್ಸ್ ಇದೆ, ಮಾಸ್ಟರ್ಸ್ ಅಲ್ಲಿ ಫಾರ್ಮಾಸ್ಯೂಟಿಕಲ್ ಎಲ್ಲಾ ತರದಂತ ಆಕಾಂಕ್ಷೆಗಳು ನೆರವೇರಿದಿರಾ. ಇದಕ್ಕೆ ಅದರದೇ ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ನಾವು ನಾಲ್ಕು ಐದು ಬ್ಲಾಕ್ಗಳು ಡಿವೈಡ್ ಮಾಡಿದೀವಿ, A B C D E ಅಂತ. ಪ್ರತಿಯೊಂದು ಬ್ಲಾಕ್ಗೆ ಕಂಪನೀಸ್ ಅಲಾಟ್ ಮಾಡಿದೀವಿ. ಆ ಕಂಪನೀಸ್ಗೆ ಇನ್ಫಾರ್ಮೇಶನ್ ಬೋರ್ಡ್ಸ್ ಎಲ್ಲ ಇದೆ. ಉದ್ಯೋಗಾಕಾಂಕ್ಷಿಗಳು ಯಾರು ಬಂದಿರ್ತಾರೆ ಅವರು ಈಸಿಯಾಗಿ ಅವರವರ ಕಂಪನಿಗೆ ಅವ್ರು ಏನು ಓದಿದ್ದೀರಾ, I T I ಮಾಡಿದಿರಾ, ಡಿಪ್ಲೊಮಾ ಮಾಡಿದಿರಾ, ಇಲ್ಲ ಬಿ ಇ ಏನು ಅಂತ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ನೀವು ನೀವು ಸೆಲೆಕ್ಟ್ ಮಾಡ್ಕೊಂಡು ನಿಮ್ ನಿಮ್ಮ ಕಂಪನಿಗಳಿಗೆ ಹೋಗಿ ನೀವು ಅಟೆಂಡ್ ಮಾಡ್ಬೋದು. ಒಂದು ವಿದ್ಯಾರ್ಥಿ, ಒಂದು ಅಭ್ಯರ್ಥಿಗೆ ಸುಮಾರು ನಾಲ್ಕರಿಂದ ಐದು ಆಪ್ಷನ್ಸ್ ಇದೆ. I T I ಮಾಡಿರೋರಿಗೆ ನಾಲ್ಕರಿಂದ ಐದು ಆಪ್ಷನ್ಸ್ ಇದೆ. ಡಿಪ್ಲೊಮಾಸ್ಗೆ ಪ್ರತಿಯೊಂದು ಕ್ಷೇತ್ರಕ್ಕೂ ನಾಲ್ಕರಿಂದ ಐದು ಕಂಪನಿ ಆಪ್ಷನ್ಸ್ ಇದೆ. ನಿಮ್ ನಿಮ್ಮ ಆಪ್ಷನ್ಸ್ ನೋಡ್ಕೊಂಡು ನೀವು ಅಟೆಂಡ್ ಮಾಡಿ. ಪ್ರತಿಯೊಂದು ದಿಕ್ಕು ವಾಲಂಟಿಯರ್ಸ್ ಇದ್ದಾರೆ, ಪ್ರತಿಯೊಂದು ವಿಭಾಗಕ್ಕೂ ವಾಲಂಟಿಯರ್ಸ್ ಇದ್ದಾರೆ. ವಾಲಂಟಿಯರ್ಸ್ ನಿಮ್ಗೆ ಸಹಾಯ ಮಾಡ್ತಾರೆ, ಯಾವ ತರ ಮಾಡ್ಬೇಕು, ಯಾವ ತರ ಡೈರೆಕ್ಷನ್ಸ್ ಇರ್ತಿದೆ. ಇನ್ನ ಬರ್ತಾ ಇದ್ದಾರೆ. ಸೊ ಕ್ಯಾಂಡಿಡೇಟ್ಸ್ ಇನ್ನ ಬರೋರಿದ್ದಾರೆ. ಯಾಕಂದ್ರೆ ಈ ಮಳೆ ಅಭಾವದಿಂದ ಸ್ವಲ್ಪ ಡಿಸ್ಟರ್ಬ್ ಆಯ್ತು. ಆದ್ರೂ ಕೂಡ ಇದು ಸಾಯಂಕಾಲವರೆಗೂ ಐದುವರೆವರೆಗೂ ನಡೀತದೆ. ಸುಮಾರು ಮೂವತ್ತೆಂಟು ಕಂಪನಿಗಳು ನಾನು ಹೇಳ್ದಾಗೆ ವಿವಿಧ ಭಾಗಗಳಿಂದ ಬಂದಿದ್ದಾರೆ. ಆ ಭಾಗಗಳಿಂದ ಬಂದಿರೋದಾಗಿ ಪ್ರತಿಯೊಬ್ಬರಿಗೂ ಇಲ್ಲಿ ಉದ್ಯೋಗಾಕಾಂಕ್ಷಿಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಇದು ನೆರವಾಗತ್ತೆ ಅಂತ ಆಸೆ ಇಟ್ಕೊಂಡು, ಹಾಗೂ ಇಲ್ಲೆಲ್ಲ ಬಂದಿರುವಂತಹ ಗಣ್ಯರಿಗೂ ವಂದಿಸುತ್ತಾ.